ಯಾವ ವ್ಯಕ್ತಿಯೇ ಆಗಲಿ ಎಲ್ಲಿ ಶ್ರೀಮಂತರು, ಬ್ರಾಹ್ಮಣ ಪಂಡಿತರು, ರಾಜನು, ವೈದ್ಯರು ಮತ್ತು ಹರಿಯುತ್ತಿರುವ ನದಿ ಇವೆಲ್ಲವೂ ಇಲ್ಲವೋ ಆ ಪ್ರದೇಶವನ್ನು ಎಂದೂ ತನ್ನ ವಾಸಸ್ಥಾನವನ್ನಾಗಿ ಮಾಡಿಕೊಳ್ಳಬಾರದು. ಇದು ಸುಖಿ ಜೀವನ ನಡೆಸಲು ಚಾಣಕ್ಯ ಹೇಳಿದ ಪಂಚಶೀಲ ತತ್ವವಾಗಿದೆ. ಶ್ರೀಮಂತರು ಇರುವ ಸ್ಥಾನವೆಂದರೆ ಅದು ವ್ಯಾಪಾರಕ್ಕೆಂದು ಹೇಳಿ ಮಾಡಿಸಿದ ಸ್ಥಳ. ಉದ್ಯೋಗ ವ್ಯಾಪಾರದಲ್ಲಿ ತಾನು ಅಭಿವೃದ್ಧಿ ಹೊಂದಬಹುದು. ಇನ್ನು ಬ್ರಾಹ್ಮಣ ಪಂಡಿತರು ಆಧ್ಯಾತ್ಮ ಮಾರ್ಗದಲ್ಲಿ ಜೀವನ ಸಾಗಿಸಲು ನೆರವಾಗುವರು. ರಾಜ ಎಂದರೆ ಕಾನೂನು ಮತ್ತು ಸುವ್ಯವಸ್ಥೆಯ ಪ್ರತೀಕ. ಸೈನಿಕರು ಪ್ರತಿಯೊಬ್ಬರಿಗೂ ಸಂರಕ್ಷಣೆ ನೀಡಬಲ್ಲವಂತರಾಗಿದ್ದರಿಂದ ನಿರ್ಭೀತಿಯಿಂದ ಜೀವನ ಸಾಗಿಸಬಹುದು. ಪಕ್ಕದಲ್ಲಿ ಹರಿಯುತ್ತಿರುವ ನದಿ ಇದ್ದರೆ ದಿನನಿತ್ಯದ ಬದುಕು ಸಹ ಸುಲಭವಾಗಿ ಕಾಣುತ್ತದೆ. ಏಕೆಂದರೆ ನೀರು ಮೂಲಭೂತ ಅವಶ್ಯಕತೆಯಾಗಿದೆಯಷ್ಟೇ ಅಲ್ಲ, ವ್ಯವಸಾಯಕ್ಕೂ ಅನುಕೂಲ ಮಾಡಿಕೊಡುತ್ತದೆ. ಇಷ್ಟೆಲ್ಲ ಆದ ಮೇಲೆ ವೈದ್ಯರಿಲ್ಲದಿದ್ದರೆ ಆರೋಗ್ಯವನ್ನು ನೋಡಿಕೊಳ್ಳುವವರು ಯಾರು? ಹೀಗೆ ಸುಖ ಜೀವನಕ್ಕೆ ಈ ಪಂಚತತ್ವಗಳ ಅವಶ್ಯಕತೆ ಇದೆ ಎಂದು ಚಾಣಕ್ಯ ಹೇಳುತ್ತಾನೆ.